ಬಸವಣ್ಣ ನಿನ್ನ ಆನಂದ ಬಸವನ ಆಡಿ ಆಡಿ ಬದುಕುವ ಬಸವಣ್ಣ ನಿನ್ನ ಆನಂದ ಬಸವನ ಆಡಿ ಆಡಿ ಬದುಕುವ ಬಾ ಬಸವಣ್ಣ ಬಾರೋ ಬಸವಣ್ಣ ಬಾ ಬಸವಣ್ಣ. ಅಂಗಾದ ಮೇಲೆ ಲಿಂಗವ ಕೊಟ್ಟ ಅಪ್ಪ ಬಸವನಾಡು. ಅಂಗಾದ ಮೇಲೆ ಲಿಂಗವ ಕೊಟ್ಟ ಅಪ್ಪ ಬಸವನಾಡು. ಬಾ ಬಸವಣ್ಣ ಬಾರೋ.
ಜೋರಾಗಿ ಹೇಳಬೇಕು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು, ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ತೊಲಗಿ ಬೆಳಗುತ್ತಿತ್ತಯ್ಯ ಶಿವನ ಪ್ರಕಾಶ, ತೊಳಗಿ ಬೆಳಗುತ್ತಿತ್ತಯ್ಯ ಶಿವನ ಪ್ರಕಾಶ.
ಅನ್ಯ ಮಾರ್ಗದಲ್ಲಿ ಗಳಿಸೋದನ್ನ ಶರಣರು ಬಹಳ ನಿರ್ದಾಕ್ಷಿಣ್ಯವಾಗಿ ಖಂಡಿಸ್ತಾರೆ. ಹಣ, ಬಂಗಾರ, ವಸ್ತ್ರ, ಕಪ್ಪಡ ಬಟ್ಟೆಯಲ್ಲಿ ನೆಟ್ಟನೆ ಬಿದ್ದಿರಲು ಕಂಡು ಕಾತರಿಸಿ ಕೈ ಮುಟ್ಟಿ ಎತ್ತದ ಭಾಷೆ, ಕೊಟ್ಟರೆ ಮುಟ್ಟದ ಭಾಷೆ. ಇದು ಕಾಯಕ ಸಂಸ್ಕೃತಿ. ಎಲ್ಲಾದ್ರೂ ನೀವು ಹೋಗುವಾಗ ಹಾದಿಯಲ್ಲಿ ಒಂದು ಅಮೂಲ್ಯ ವಸ್ತು ಈ ಜಗತ್ತನ್ನು ಸುಧಾರಣೆ ಮಾಡಲಿಕ್ಕೆ ಹೊರಟಂತವು ದಾಸೋಹ ಕರ್ಮ ಸಿದ್ಧಾಂತವನ್ನ ಕಾಯಕ ಸಿದ್ಧಾಂತವನ್ನಾಗಿ ಮಾಡಿ, ದಾನ ಸಂಸ್ಕೃತಿಯನ್ನ ದಾಸೋಹ ಸಂಸ್ಕೃತಿಯನ್ನಾಗಿ ಮಾಡಿ ಅವ್ರು ಹೇಳ್ತಾರೆ, ನಾನು ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನೆಯ ಜಂಗಮ ದಾಸೋಹಕ್ಕೆಂದು. ಆ ಕರ್ಮ ಫಲಭೋಗವ ನೀ ಕೊಡುವೆ ಎಂಬುದ ನಾನು ಬಲ್ಲೆನು, ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದಕ್ಕೆ ಮಾಡಿರು, ನಿಮ್ಮ ಸೊಮ್ಮಿಗೆ ಸಲ್ಲಿಸುವೆನು. ಇಲ್ಲಿ ಗುರುಲಿಂಗ ಜಂಗಮ ಅಂದ್ರೆ ಅಂದ್ರೆ ಸಮಾಜ. ನಾವು ಗಳಿಸಿದ ಹಣದಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಇಟ್ಟುಕೊಂಡು ಮಿಕ್ಕದ್ದನ್ನು ಸಮಾಜಕ್ಕೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಧಾರೆ ಎರಿಬೇಕು ಅನ್ನುವಂತಹ ವಿಶಿಷ್ಟವಾದ ದಾಸೋಹ ಸಿದ್ಧಾಂತ ಕಾಯಕ ಸಿದ್ಧಾಂತದ ಒಂದು ವಿಸ್ತೃತವಾದಂತಹ ಭಾಗ. ಅಷ್ಟೇ ಅಲ್ಲ, ಕಾಯಕ ಅಲ್ಲದವರು ಭಕ್ತರಲ್ಲ, ಸತ್ಯಶುದ್ಧವಿಲ್ಲದದು.